ಗಣೇಶ್ ಕಾಮತ್ ಈಗ ಅವರು ಇಲ್ಲ. ಅವ್ರ ತರ್ಫೆ ನಾ ಇದು Belgaum first additional senior civil ಕೋರ್ಟ್ನಲ್ಲಿ ತೊಂಬತ್ತೈದನೇ ಇಸ್ವಿಯಲ್ಲಿ ಅವ್ರಿಗೆ ಬ ಮಾಡಿದ ಕೆಲಸದ ರೊಕ್ಕ ಕೊಡಬೇಕು ಅಂತೇಳಿ ದಾವೆ ಹಾಕಿದ್ದೆ. ಆ ದಾವೆ ನಿಕಾಲಾಗಿ ಹೈಕೋರ್ಟ್ಗೆ ಹೋಗಿ ಮತ್ತೊಮ್ಮೆ ನಿಕಾಲಾಗಿ ಮೂರನೇ ಸರ್ತಿ ನಿಕಾಲಾದರೂ ಅವರು ರೊಕ್ಕ ಕೊಟ್ಟಿಲ್ಲ. ಅದರದ್ದು ಮೊತ್ತ ಈಗ ಒಂದು ವರ್ಷದ ಹಿಂದೆ ಒಂದು ಕೋಟಿ ಮೂವತ್ತೊಂದು ಲಕ್ಷದ ಚಿಲ್ಲರ ಆಗಿದೆ. ಇನ್ನೂ ಇದ್ರ ಮೇಲೆ ಮೇಲಾದರೂ ಐದಾರು ಲಕ್ಷ ಇನ್ನೂ ಆಗಿರ್ಬೋದು. ಆದರೆ ಅವರು ತುಂಬಿಲ್ಲ. ಅವ್ರಿಗೆ ಹೋಗಿ ಆಫೀಸ್ಗೆ ಹೋಗಿ ತಿಳಿಸಿದ್ದೆ, ಇದು ಕೆಲಸ ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ದು ಕೆಲಸ. ಚಿಕ್ಕೋಡಿ ಒಳಗೆ ದೂದ್ಗಂಗಾ ನದಿಯ ಮೇಲೆ ಬಾಂದಾರ ಅಂತಾರೆ ಬ್ಯಾರೇಜ್, ಆ ಕಟ್ಟು ಕೆಲಸ ಇತ್ತು. ಅವ್ರಿಗೆ ಮೂರುವರೆ ವರ್ಷ ಅವರ ಸಿಮೆಂಟ್ ಕೊಡದೆ ಕಾರಣ, ರೊಕ್ಕ ತುಂಬದೇ ಕಾರಣ ಡಿಲೇ ಆಗಿದ್ದಕ್ಕೋಸ್ಕರ ಇದು ಕ್ಲೇಮ್ ಮಾಡಿದ್ದು.
ಟಚ್ ಮಾಡ್ದೆ ಕ್ಯಾಮ್ರಾ
ಈ ಕೇಸನ್ನು ನಿಕಾಲ ಆದ ನಂತರ ಮೂರನೇ ಸರ್ತಿ ಬಾರಿ ನಿಕಾಲ ಆದರೂ ಅವರು ರೊಕ್ಕ ತುಂಬಿಲ್ಲ.
ನಂದು ಸ್ವಲ್ಪ ನೀನು ಟಚ್ ಮಾಡಬೇಡ, ಮತ್ತೆ
ಅದಕ್ಕೂ ನಾವಿದ್ದವರು ಕ ಅವ್ರಿಗೆ ಆಫೀಸ್ಗೆ ಹೋಗಿ ಆಫೀ ಇದು ದಾವೆ ನಿಕಾಲ ಆದ ಪ್ರಕಾರ ಡಿಗ್ರಿ ಪ್ರಕಾರ ರೊಕ್ಕ ತುಂಬ್ರಿ ಅಂತ ಅಂದಿದ್ದು, ತುಂಬಿಲ್ಲ.
ಟಚ್ ಮಾಡಬೇಡ. ಎಷ್ಟು ಸಲ ಹೇಳಿ
ಅವರು ಹೈಕೋರ್ಟ್ಗೆ ಹೋಗಿ ನಮಗೆ ಸ್ಟೇ ತಗೋಬೇಕು ಕೊಡಬೇಕು ಅಂತಂದರು. ಹೈಕೋರ್ಟ್ನವರು ಅವ್ರಿಗೆ ಆರು ವಾರ ಒಳಗಾಗಿ, ಅಂದರೆ ಎರಡು ಜೂನ್ ಒಳಗಾಗಿ ಅರ್ಧ ರೊಕ್ಕ ತುಂಬ್ರಿ ಅಂತ ಹೇಳಿದರು. ಅರ್ಧ ರೊಕ್ಕ ಅಂದರೆ ಬಡ್ಡಿ ಸಹಿತ ಅಂತರು. ಅವರು ಇನ್ನೂವರೆಗೆ ರೊಕ್ಕ ತುಂಬಿಲ್ಲ ಅಂತ ನನ್ನ ಗಮನಕ್ಕೆ ಬಂದಿದೆ.
ಮತ್ತೆ ಟಚ್ ಮಾಡ್ತೀವಿ. ಎಲ್ಲಿ
ಅದಕ್ಕೂ ಈ ಅದು ಆಸ್ತಿಯನ್ನು ಜಪ್ತ್ ಮಾಡಬೇಕು ಅಂತೇಳಿ ಸದ್ಯಕ್ಕೆ ಇದು ಒಂದು ಕಾರ್ ಅಷ್ಟು ಜಪ್ತ್ ಮಾಡ್ತಾ ಇದ್ದೇನೆ.
ಏ ನೀನು ಬರೇ ಟಚ್.
ಇನ್ನು ಮುಂದೆ ಇಡೀ ಆಫೀಸ್ ಅದು ಜಪ್ತಿ ಬರ್ಬೋದು.
ಈ ಡಿ ಸಿ ಸ್ವಂತ ಕಾರ ಜಪ್ತಿ ಮಾಡತ್ತೀರಿ ಹೆಂಗೆ ಸರ್?
ಸರ್,
ಈಗ ಡಿ ಸಿ ಕಾರ್ ಅಷ್ಟೇ ಯಾಕೆ ಜಪ್ತ್ ಮಾಡ್ತಾ ಇದ್ದೇನೆ?
ಕೋರ್ಟ್ ಕೋರ್ಟ್ ಆದೇಶ ಮಾಡಿದ್ದೇನು ಸರ್?
ಕೋರ್ಟ್ ಆದೇಶ ಏನಿತ್ತು, ರೊಕ್ಕ ತುಂಬಬೇಕು, ಒಂದು ಕೋಟಿ ಮೂವತ್ತೊಂದು ಲಕ್ಷದ ಚಿಲ್ಲರ. ಅದರ ಮೇಲೆ ಅವರು ಹೈಕೋರ್ಟ್ಗೆ ಹೋಗಿ ಅಪೀಲ್ ಮಾಡಿದ್ದಾರೆ. ಅದರಲ್ಲಿ ಐವತ್ತು ಪರ್ಸೆಂಟ್ ರೀ ತುಂಬಬೇಕು ಬಡ್ಡಿ ಸಹಿತ ಅಂತ ಅಂದರು. ಅವರು ಬಡ್ಡಿ ಸಹಿತ ತುಂಬ್ತಾನೆ ಇಲ್ಲ. ಅದು ವಾರ ಆರು ಎರಡು ಜೂನ್ ತನಕ ಲಾಸ್ಟ್ ಇತ್ತು, ಆದರೆ ತುಂಬಿಲ್ಲ. ಭಾಳ ಮೂರನೇ ಬಾರಿ ಇಲ್ಲಿ ಬಂದು ಬಂದು ಹೇಳಿ ಹೋಗಿದೆ, ಮನವಿ ಮಾಡಿದೆ, ಅವರು ತುಂಬೇ ಇಲ್ಲ. ಅದಕ್ಕೂ ನನ್ನ ಕಾಮತನ ಪರಿಷ್ಕಾರ ಸ್ವರ್ಗೀಯ ಕಾಮತನ ವಾರಸ್ದಾರ ತರಫೆ ನಾನು ಈ ಆಸ್ತಿ ಜಪ್ತ್ ಮಾಡ್ಬೇಕಂತ ಸದ್ಯಕ್ಕೆ ಇದು ವೆಹಿಕಲ್ ಜಪ್ತ್ ಮಾಡಿದ್ದೇನೆ. ಇನ್ನೂ ಆಗಲಿಲ್ಲ, ಅವು ತುಂಬಿಲ್ಲ ಅಂತಂದ್ರೆ ಇಡೀ ಆಫೀಸ್ಗೆ ನಾನು ಜಪ್ತಿ ತರ್ತೇನೆ.
ಪೂರ್ತಿ ಡಿ ಸಿ ಆಫೀಸ್ ಜಪ್ತಿ ಮಾಡ್ಬೋದು ರೀ?
ಡಿ ಸಿ ಆಫೀಸು ಪೂರ ಜಪ್ತಿ ಮಾಡ್ಬೋದು, ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಆಸ್ತಿ ಜಪ್ತಿ ಮಾಡ್ಬೋದು, ಸೆಕ್ರೆಟರಿ ಬೆಂಗಳೂರು ರೆವಿನ್ಯೂ ಅದು ಇರಿಗೇಷನ್ ಡಿಪಾರ್ಟ್ಮೆಂಟ್ ಅದು ಆಸ್ತಿ ಕೂಡ ಬೆಂಗಳೂರಿಗೆ ಹೋಗಿ ಜಪ್ತಿ ಮಾಡ್ಬೋದು.
ಓಕೆ ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು Om Prakash Joshi, O B Joshi advocate.